ಮದ್ಯವ್ಯಸನಿಗಳು ಮೊದಲು ಮದ್ಯ ಸೇವನೆಯ ದುಷ್ಪರಿಣಾಮಗಳನ್ನು ಅರ್ಥಕೊಳ್ಬೇಕು. ಇದನ್ನು ಅರಿತುಕೊಂಡರೆ ಅದನ್ನು ಏಕೆ ಸೇವಿಸಬಾರದು ಎಂಬುದು ಗೊತ್ತಾಗುತ್ತೆ ಎಂದು ರೋಟರಿ ಕ್ಲಬ್ ಅಧ್ಯಕ್ಷೆ ಡಾಕ್ಟರ್ ರಾಜನಂದಿನಿ ಕಾಗೋಡು ಹೇಳಿದರು. ಸಾಗರ ಪಟ್ಟಣದ ಇಕ್ಕೇರಿ ರಸ್ತೆಯಲ್ಲಿರುವ ಮಾಧವ ಮಂಗಲ ಸಭಾಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಮತ್ತು ಸ್ಥಳೀಯ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಿದ್ದ ಒಂದು ಸಾವಿರದ ಏಳ್ನೂರ ಎಂಬತ್ತೈದನೇ ಮದ್ಯವರ್ಜನ ಶಿಬಿರ ಉದ್ಘಾಟಿಸಿ ಅವರು ಮಾತನಾಡಿದರು. ಮದ್ಯ ಸೇವನೆ ಮಾಡದವರಿಗೆ ಕ್ಯಾನ್ಸರ್ನಂತಹ ಕಾಯಿಲೆಗಳು ಬರ್ತವೆ. ಇನ್ನು ಮದ್ಯವ್ಯಸನಿಗಳಿಗೆ ಏನಾಗಬಹುದು ಎಂಬುದನ್ನ ಯೋಚಿಸಬೇಕು. ಬಾಯಿ, ಅನ್ನನಾಳ, ದೊಡ್ಡ ಕರುಳು, ಸಣ್ಣ ಕರುಳು, ಲಿವರ್, ಕಿಡ್ನಿ ಹೀಗೆ ಎಲ್ಲ ಅಂಗಾಂಗಗಳು ತನ್ನ ಕ್ಷಮತೆಯನ್ನ ಕಳೆದುಕೊಳ್ತವೆ. ವ್ಯಸನಿಗಳು ಕ್ಯಾನ್ಸರ್ನಂತಹ ಮಾರಕ ರೋಗಕ್ಕೆ ತುತ್ತಾಗ್ತಾರೆ. ಕ್ಯಾನ್ಸರ್ ಬಂತು ಅಂದ್ರೆ ಅರ್ಧ ಜೀವ ಹೋಗುತ್ತೆ. ಚಿಕಿತ್ಸೆಯು ಕಷ್ಟಕರವಾಗಿದ್ದು ಅನುಭವಿಸುವ ಯಾತನೆ ಇನ್ನೂ ಭಯಾನಕ ಎಂದು ಅವರು ಹೇಳಿದರು.
ನಮ್ಮ ಕುಟುಂಬ ಹಾಳಾಗ್ತದೆ, ಆ ಕುಟುಂಬ ಉದ್ಧಾರ ಆಗಲಿ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಾ ಇರೋದು. ಅನ್ನೋದನ್ನು ನೆನ್ಪಿಟ್ಕೊಬೇಕು. ಇದಕ್ಕೋಸ್ಕರ ನೀವು ಒಳ್ಳೆಯದಾಗ್ತಾ ಹೋದ್ರೆ ನಿಮ್ಮನ್ನು ನೋಡಿ ಈ ಸಮಾಜದಲ್ಲಿ ಸಾಕಷ್ಟು ಜನ ನಾವು ಅವರಂತೆ ಈ ಸಮಾಜಕ್ಕೆ ಒಬ್ಬ ವ್ಯಕ್ತಿಯಾಗಿ ಬಾಳಬೇಕು ಅನ್ನುವಂಥದ್ದು ಅವರಲ್ಲಿ ಬರುತ್ತೆ. ದಯವಿಟ್ಟು ನೀವೆಲ್ಲ ಒಂದು ಇದಕ್ಕೆ ಒಂದು ಏನಂತಾರೆ, ನೀವು ಒಂದು ನಿರ್ಧಾರ ಮಾಡಬೇಕು. ನಾನು ಇವತ್ತಿಂದ ಅಂದ್ರೆ ಅದು ಮದ್ಯ ವ್ಯಸನ ಅಂತ ಹೇಳಿದ್ರೆ ಅದನ್ನ ನಮ್ಮ ಆಡೋ ಭಾಷೆಯಲ್ಲಿ ಬಹಳ ಈಸಿಯಾಗಿ ಹೇಳ್ಬೋದು, ಎಣ್ಣೆ ಬಿಡೋ ಕಾರ್ಯಕ್ರಮ ಅಂತ. ಎಣ್ಣೆ ಬಿಡೋ ಕಾರ್ಯಕ್ರಮನ ನಾವು ಯಾವ ಎಣ್ಣೆ ಹಾಕೋದಿಲ್ಲ ಅಂತ ಹೇಳಿ ನೀವು ತಿಳ್ಕೊಂಡ್ರೆ ಇಲ್ಲಿ ಸಮಾಜಕ್ಕೆ ಬಹಳ ಒಳ್ಳೆಯದಾಗುತ್ತೆ. ಈ ಕಾರ್ಯಕ್ರಮಗಳನ್ನು ನಡೆಸಿರುವ ವಂದನೆಗಳು. ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಜಿಲ್ಲಾಧಿಕಾರಿಗಳಿಗೆ ಸಿಗುತ್ತೆ.
ಇಟ್ಕೊಳ್ಳಿ, ಇದು ನಮಗೋಸ್ಕರನೇ ಮಾಡ್ತಾ ಇದ್ರು, ನಾವು ನಮ್ಮ ಒಳ್ಳೆಯದಕ್ಕೋಸ್ಕರ ಮಾಡ್ತಾ ಇದ್ರು. ನಮ್ಮ ಕುಟುಂಬ ಹಾಳಾಗ್ತದೆ, ಆ ಕುಟುಂಬ ಉದ್ಧಾರ ಆಗಲಿ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಾ ಇರೋದು. ಅನ್ನೋದನ್ನು ನೆನ್ಪಿಟ್ಕೊಬೇಕು. ಇದಕ್ಕೋಸ್ಕರ ನೀವು ಒಳ್ಳೆಯದಾಗ್ತಾ ಹೋದ್ರೆ ನಿಮ್ಮನ್ನು ನೋಡಿ ಅನ್ನುವಂಥದ್ದು ಅವರಲ್ಲಿ ಬರುತ್ತೆ. ದಯವಿಟ್ಟು ನೀವೆಲ್ಲ ಒಂದು ಇದಕ್ಕೆ ಒಂದು ಏನಂತಾರೆ, ನೀವು ಒಂದು ನಿರ್ಧಾರ ಮಾಡಬೇಕು. ನಾನು ಇವತ್ತಿಂದ ಅಂದ್ರೆ ಅದು ಮದ್ಯ ವ್ಯಸನ ಅಂತ ಹೇಳಿದ್ರೆ ಅದನ್ನ ನಮ್ಮ ಆಡೋ ಭಾಷೆಯಲ್ಲಿ ಬಹಳ ಈಸಿಯಾಗಿ ಹೇಳ್ಬೋದು, ಎಣ್ಣೆ ಬಿಡೋ ಕಾರ್ಯಕ್ರಮ ಅಂತ. ಎಣ್ಣೆ ಬಿಡೋ ಕಾರ್ಯಕ್ರಮನ ನಾವು ಯಾವ ಎಣ್ಣೆ ಹಾಕೋದಿಲ್ಲ ಅಂತ ಹೇಳಿ ನೀವು ಒಂದು ದೇಶದಲ್ಲಿ ಇಲ್ಲಿ ಸಮಾಜಕ್ಕೆ ಬಹಳ ಒಳ್ಳೆಯದಾಗುತ್ತೆ. ಇಂಥ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇರುವಂತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಇತರ ಅಂಗಸಂಸ್ಥೆಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನನಗೆ ಮಾತಾಡೋಕೆ
ಧನ್ಯವಾದಗಳು ಸರ್. ಇದೀಗ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀಮತಿ ಗೌರಿ ನಾಯಕ್, ಉಪಾಧ್ಯಕ್ಷರು.
ಹೆಣ್ಣು ಮಕ್ಕಳ ಬದುಕು ಯಾಕಂದ್ರೆ ನಾನು ಯಾವ ರಾಜಕೀಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ.
ಅಭಿನಂದನೆಗಳನ್ನ ಸಲ್ಲಿಸಿಕೊಳ್ತಾ, ವೇದಿಕೆಯಲ್ಲಿ ಈ ಕಾರ್ಯಕ್ರಮದಲ್ಲಿ.
ಸದಾ ಸಾನ್ನಿಧ್ಯ ದೇವರನ್ನ ಸ್ಮರಣೆ ಮಾಡ್ತಾ ವೀರೇಂದ್ರ ಹೆಗ್ಗಡೆ ದಂಪತಿಗಳನ್ನ ಸ್ಮರಿಸಿಕೊಳ್ತಾ ಎರಡು ಮಾತನ್ನ ಆಡ್ತಾ ಇದ್ದೇನೆ. ಇವತ್ತಿನ ಸಾವಿರದ ಏಳ್ನೂರ ಎಂಬತ್ತೈದನೇ ಶಿಬಿರದ ಒಂದು ಉದ್ಘಾಟನಾ ಸಮಾರಂಭ ಇದಾಗಿರ್ತದೆ. ಸಾವಿರದ ಏಳ್ನೂರ ಎಂಬತ್ತೈದು ಅಂದ್ರೆ ನಾನು ಮೊನ್ನೆ ಹೇಳಿದ ಹಾಗೆ ನಮ್ಮ ಒಳ್ಳೆ.